ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕೃತಿರಮಣ ಪ್ರದ್ಯುಮ್ನ ವಸುದೇವತೆಗಳಹಂಕಾರತ್ರಯಗಳೊಳು ಚತುರವಿಂಶತಿ ರೂಪದಿಂದಲಿ ಭೋಜ್ಯನೆನಿಸುವನು. ಹುತವಹಾಕ್ಷಾಂತರ್ಗತ ಜಯಾಪತಿಯು ತಾನೆ ಮೂರಧಿಕ ತ್ರಿಂಶತಿ ಸ್ವರೂಪದಿ ಭೋಕ್ತೃ ಎನಿಸುವ ಭೋಕ್ತೃಗಳೊಳಿದ್ದು. ಅನೇಕ ಜನರ ಅಪೇಕ್ಷೆಯಂತೆ ಈ ಸಲದ ಸಂಚಿಕೆಯಲ್ಲಿ ಪಿತೃಗಣ ಸಂಧಿಯ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಅನೇಕ ಜನರು ಅಪೇಕ್ಷಿಸಿದರು. ಕಾರಣ, ಅಪೇಕ್ಷೆಯ ಮೇರೆಗೆ ನಾಲ್ಕನೆಯ ಭೋಜನ ರಸ ವಿಭಾಗ ಸಂಧಿ ಪ್ರಾರಂಭ ಮಾಡಬೇಕಾಗಿತ್ತು. ಆದರೆ ಶ್ರೋತೃಗಳ ಒಂದು ಪ್ರಾರ್ಥನೆ ಪಿತೃಗಣ ಸಂಧಿ ಶ್ರವಣ ಮಾಡಬೇಕು ಅಂತ. ಕಾರಣ, ಆ ಪಿತೃಗಳ ಪ್ರೀತಿಗಾಗಿ, ಪಿತೃಂತರ್ಯಾಮಿಯಾದ ಜನಾರ್ದನನ ಪ್ರೀತಿಗಾಗಿ ನಮ್ಮ ನಿತ್ಯದಲ್ಲಿ ಮಾಡತಕ್ಕಂತಹ ಪಿತೃಕಾರ್ಯಾದಿಗಳು ಸಾರ್ಥಕ ಆಗಬೇಕು. ಪಿತೃಕಾರ್ಯಾದಿಗಳನ್ನು ಮಾಡುವಾಗ ನಮಗೇನು ಅನುಸಂಧಾನ ಇರಬೇಕು, ಯಾವ ಅನುಸಂಧಾನದಲ್ಲಿ ನಾವು ಆ ಕಾರ್ಯವನ್ನು ಮಾಡಬೇಕು, ಅದನ್ನು ನಾವು ತಿಳ್ಕೋಬೇಕು ಅಂತ ಅನೇಕ ಜನ ಅಪೇಕ್ಷೆ ಪಟ್ಟದ್ದರಿಂದ ಆ ಚಿಂತನೆಯನ್ನು ಇಂದಿನಿಂದ ಪ್ರಾರಂಭ ಮಾಡೋಣ. ಕೃತಿರಮಣ ಪ್ರದ್ಯುಮ್ನ ವಸುದೇವತೆಗಳ ಅಹಂಕಾರತ್ರಯಗಳು ಚತುರ್ವಿಂಶತಿ ರೂಪದಿಂದಲೇ ಭೋಜ್ಯ ನೆನೆಸುವನು. ಹುತವಹಾಕ್ಷಾಂತರ್ಗತ ಜಯಾಪತಿಯು ತಾನೇ ಮೂರಧಿಕ ತ್ರಿಂಶತಿ ಸ್ವರೂಪದಿ ಭೋಕ್ತೃ ಎನಿಸುವ ಭೋಕ್ತೃಗಳೊಳಿದ್ದು ಅಂತ ಮೊದಲನೆಯ ಪದ್ಯವನ್ನು ಪ್ರಾರಂಭ ಮಾಡ್ತಾರೆ. ಶ್ರಾದ್ದದಲ್ಲಿ ಮುಖ್ಯವಾಗಿ ಕರ್ತ, ಶ್ರಾದ್ದ ಮಾಡತಕ್ಕಂತಹ ಕರ್ತ, ಅಲ್ಲಿ ಭೋಜನಕ್ಕೆ ಬಂದಿರತಕ್ಕಂತಹ ಬ್ರಾಹ್ಮಣರು ಭೋಕ್ತೃಗಳು, ಕರ್ತ ಭೋಕ್ತ. ನಂತರದಲ್ಲಿ ಭೋಜನಕ್ಕಾಗಿ ವ್ಯವಸ್ಥೆ ಮಾಡಿದ ಆ ಪದಾರ್ಥಗಳು, ಭೋಜನ ಪದಾರ್ಥಗಳು, ಭೋಜ್ಯ ವಸ್ತುಗಳು ಅಂತ. ಭೋಜ್ಯ, ಭೋಕ್ತೃ, ಕರ್ತ, ಇವರು ಮೂರು ಜನ.
ಮತ್ತು ಆ ಶ್ರಾದ್ದ ಮಾಡುವ ಕಾಲ, ಶ್ರಾದ್ದ ಮಾಡುವ ಕ್ರಿಯಾ, ಆ ಕರ್ಮ, ಇದಿಷ್ಟನ್ನು ಭಗವಂತ ತಾನು ವ್ಯಾಪಿಸಿ ಆ ಕಾರ್ಯವನ್ನು ತಾನೇ ಮಾಡಿಸ್ತಾ ಇದ್ದಾನೆ ಎನ್ನುವ ಚಿಂತನೆಯನ್ನು ದಾಸರಾಯರು ಈ ಮೂರು ಪದ್ಯಗಳಲ್ಲಿ ಕೊಡ್ತಾರೆ. ಭಗವಂತ ಹಿಂದೆ ದಾಸರಾಯರು ಪ್ರತಿಜ್ಞೆ ಮಾಡಿದಂತೆ ಪಂಚರೂಪಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವ ಅಂತ ಹೇಳಿದ್ದಾರೆ. ಭಗವಂತ ಐದು ರೂಪದಿಂದ ಜಗತ್ತನ್ನು ನಿಯಂತ್ರಿಸ್ತಾ ಇದ್ದಾನೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅನ್ನತಕ್ಕಂತಹ ಐದು ರೂಪದಿಂದ ಜಗತ್ತನ್ನು ನಿಯಮನ ಮಾಡ್ತಾ ಇದ್ದಾನೆ ಭಗವಂತ. ಇದು ವ್ಯೂಹರೂಪಗಳು. ಹಾಗೆ ಈ ಐದು ರೂಪದಿಂದ ಶ್ರಾದ್ದದಲ್ಲಿಯೂ ಕೂಡ ಇದ್ದು ಶ್ರಾದ್ದಕ್ರಿಯೆಯನ್ನು ಭಗವಂತ ಹೇಗೆ ನಡೆಸುತ್ತಾ ಇದ್ದಾನೆ, ಆ ಚಿಂತನೆಯನ್ನು ಈ ಮೊದಲಿನ ಮೂರು ಪದ್ಯಗಳಲ್ಲಿ ನಮಗೆ ದಾಸರಾಯರು ಚಿಂತನೆಯನ್ನು ಕೊಡ್ತಾರೆ. ಕೃತಿರಮಣ ಪ್ರದ್ಯುಮ್ನ, ಈ ಶ್ರಾದ್ದದಲ್ಲಿ ಮೊದಲು ತಿಳಿಯಬೇಕಾದ ಕೆಲವು ವಿಷಯಗಳು ಉಂಟು. ಕರ್ತ ತನ್ನ ತಂದೆ, ಅವರ ತಂದೆ, ಅವರ ತಂದೆ, ಪಿತಾ, ಪಿತಾಮಹ, ಪ್ರಪಿತಾಮಹ ಅಂತ ಮೂರು ಜನ. ಈ ಮೂರು ಜನರಲ್ಲಿ ಪಿತೃಪಿತಾಮಹ ಪ್ರಪಿತಾಮಹರು ಅಂದರೆ ಅವರ ಅಂತರ್ಗತ ರೂಪಗಳು ಪಿತೃರೂಪಗಳು ಉಂಟು, ಪಿತೃಗಣಗಳುಂಟು. ವಸುಗಣ, ರುದ್ರಗಣ, ಆದಿತ್ಯಗಣ ಇವೆಲ್ಲ ಪಿತೃಗಣಗಳಲ್ಲಿ ಸೇರಿರತಕ್ಕಂಥದ್ದು. ಆ ಪಿತಾನಲ್ಲಿ ವಸು ದೇವತೆಗಳು, ಪಿತಾಮಹನಲ್ಲಿ ರುದ್ರಗಣ ದೇವತೆಗಳು, ಪ್ರಪಿತಾಮಹನಲ್ಲಿ ಆದಿತ್ಯಗಣ ದೇವತೆಗಳು. ಪಿತೃ, ಪಿತಾಮಹ, ಪ್ರಪಿತಾಮಹ, ವಸು, ರುದ್ರ, ಆದಿತ್ಯ ಈ ದೇವತಾಗಣಗಳು ಆ ಪಿತೃಪಿತಾಮಹ ಪ್ರಪಿತಾಮಹರಲ್ಲಿ ಅಂತರ್ಯಾಮಿಯಾಗಿರತಕ್ಕಂತಹ ರೂಪಗಳು. ಅವರ ಅಂತರ್ಯಾಮಿಯಾಗಿ ಭಾರತೀ ರಮಣ ಮುಖ್ಯ ಪ್ರಾಣ ಇದ್ದಾನೆ. ಬಸುರು ದೇವತೆಗಳಲ್ಲಿ, ರುದ್ರ ದೇವತೆಗಳಲ್ಲಿ, ಆದಿತ್ಯರಲ್ಲಿ ಮುಖ್ಯ ಪ್ರಾಣ ವ್ಯಾಪ್ತನಾಗಿದ್ದಾನೆ. ಆ ಮುಖ್ಯ ಪ್ರಾಣನ ಅಂತರ್ಯಾಮಿಯಾಗಿ ಭಗವಂತ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ರೂಪದಿಂದ ತಾನಿದ್ದಾನೆ. ಹೀಗೆ ಈ ರೂಪಗಳ ಆರಾಧನೆ ಇದು. ಈ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ ಮತ್ತು ದೇವತಾ ಸ್ಥಾನದಲ್ಲಿರತಕ್ಕಂತಹ ಅನಿರುದ್ಧ ನಾರಾಯಣ ಇವೆಲ್ಲ ವ್ಯೂಹ ರೂಪಗಳು ಮುಖ್ಯವಾಗಿ ಜನಾರ್ದನನ ಆರಾಧನೆ ಆಗ್ತದೆ. ಈ ಐದು ರೂಪಗಳ ಚಿಂತನೆ ಸಮಗ್ರವಾಗಿ ಇದು ಜನಾರ್ದನ ಸಮಾರಾಧನೆ ಅಂತ ಆಗ್ತದೆ. ಅದು ಹೇಗೆ? ವಸುದೇವತೆಗಳು ಯಾರು, ರುದ್ರಗಣ ಯಾರು, ಆದಿತ್ಯಗಣ ಯಾರು, ಅವರಲ್ಲಿ ಈ ರೂಪದಿಂದ ಭಗವಂತ ಇದ್ದು ಜನಾರ್ದನ ಶಬ್ದವಾಚ್ಯನಾಗಿ ಆರಾಧನೆಯನ್ನು ಹೇಗೆ ಕೈಕೊಂಡು ಅನುಗ್ರಹಿಸ್ತಾನೆ, ಇದೆಲ್ಲ ಚಿಂತನೆಯನ್ನು ಈ ಪದ್ಯಗಳಲ್ಲಿ ದಾಸರಾಯರು ನಮಗೆ ವಿಸ್ತಾರವಾಗಿ ತಿಳಿಸಿ ಹೇಳ್ತಾರೆ. ಪಿತ್ರಂತರ್ಗತರಾದ ವಸುದೇವತೆಗಳು. ವಸುದೇವತೆಗಳು 8 ಜನ. ವಸುಗಣ ಅಂದರೆ ಅದು 8 ಜನರ ಗುಂಪು, ಅದಕ್ಕೆ ಗಣ ಅಂತಾರೆ, ವಸುಗಣ. ವಸುದೇವತೆಗಳು 8 ಜನ.
ದ್ರೋಣ, ಪ್ರಾಣ, ಧ್ರುವ, ಅರ್ಕ, ಅಗ್ನಿ, ದೋಷ, ವಸ್ತು, ವಿಭಾವಸು ಅಂತ 8 ಜನ ವಸುದೇವತೆಗಳು. ಈ ವಸಗಣವೇ ಪಿತರಂತರ್ಯಾಮಿಯಾಗಿರತಕ್ಕಂತಹ ದೇವತಾಗಣ. ಮತ್ತೊಂದು ರೀತಿಯಲ್ಲಿ ವಸುಗಣವನ್ನು ಹೇಳುವ ಕ್ರಮ ಉಂಟು. ಸತ್ಯ, ವಸು, ಪುರೂರವ, ಆದ್ರವ, ಕ್ರತು, ದಕ್ಷ, ಧುರಿ, ಲೋಚನ, ಕಾಲ, ಕಾಮ ಅನ್ನತಕ್ಕಂತಹ 10 ವಸುದೇವತೆಗಳನ್ನು ಕೂಡ ನಿಯಾಮಕ ರೂಪಗಳನ್ನಾಗಿ ಹೇಳ್ತಾರೆ. ಈ 10ರಲ್ಲಿ 8 ನಾವು ವಿಶೇಷವಾಗಿ ಅನುಸಂಧಾನ ಮಾಡಬೇಕಾಗಿರತಕ್ಕಂಥದ್ದು. 9, 10ನೇದಾಗಿರತಕ್ಕಂತಹ ಕಾಲ, ಕಾಮ ಅನ್ನತಕ್ಕಂತಹ ಈ ವಸುದೇವತೆಗಳು ಅಂತ್ಯಕ್ರಿಯೆಯಲ್ಲಿ ಬಳಸತಕ್ಕಂಥವ್ರು. ಹಾಗೆ ಆ ಎರಡನ್ನು ಬಿಟ್ಟು ಉಳಿದ 8 ವಸುದೇವತೆಗಳನ್ನು ನಿತ್ಯ ವ್ಯವಹಾರದಲ್ಲಿ ಶ್ರಾದ್ದದಲ್ಲಿ ಬಳಸತಕ್ಕಂಥದ್ದು. ಸತ್ಯ, ವಸು ಅನ್ನತಕ್ಕಂತಹ ಈ ವಸುದೇವತೆಗಳನ್ನು ಪುಣ್ಯಾಹವಾಚನ ಕಾರ್ಯದಲ್ಲಿ ಯಾವುದೇ ಮಂಗಲ ಕಾರ್ಯ ಮಾಡುವಾಗ ಪುಣ್ಯಾಹ ಮಾಡ್ತಾರೆ. ವಿವಾಹ ಇರಬಹುದು, ಉಪನಯನ ಇರಬಹುದು, ನಾಮಕರಣ ಇರಬಹುದು, ಯಾವುದೇ ಸಂಸ್ಕಾರಗಳನ್ನು ಮಾಡುವಾಗ ಮೊದಲು ಪುಣ್ಯಾಹವನ್ನು ಮಾಡ್ತಾರೆ. ಪುಣ್ಯಾಹದ ಅಂಗವಾಗಿ ಅಲ್ಲಿ ಒಂದು ನಾಂದಿ ಶ್ರಾದ್ದ ಅಂತ ಆಗ್ತದೆ. ನಾಂದಿ ಸಮಾರಾಧನೆ ಅಂತಾರೆ. ಶ್ರಾದ್ದ ಅಂದರೆ ಆಗತ್ತೆ ಜನರಿಗೆ, ನಾಂದಿ ಸಮಾರಾಧನೆ ಅಂತಾರೆ. ನಾಂದಿ ಶ್ರಾದ್ದ ಅದು. ಆ ಶ್ರಾದ್ದದಲ್ಲಿ ಬರತಕ್ಕಂತಹ ವಸುದೇವತೆಗಳು ಸತ್ಯವತು ಸೊನ್ನೆಕಾಹ ಅಂತ, ಸತ್ಯ ವಸು ಅನ್ನತಕ್ಕಂತಹ ಇಬ್ಬರು ವಸುದೇವತೆಗಳು ಪುಣ್ಯಾಹದಲ್ಲಿ ಬರತಕ್ಕಂಥವ್ರು. ಅದೇ ರೀತಿ ಪ್ರತಿ ಸಂವತ್ಸರಿಕ ಶ್ರಾದ್ದಗಳನ್ನು ಮಾಡಿ ಪ್ರತಿ ವರ್ಷ ತಂದೆ ತಾಯಿಗಳ ಶ್ರಾದ್ದ ಮಾಡ್ತಾರೆ. ಆ ಪ್ರಾತಿ ಸಾಂವತ್ಸರಿಕ ಶ್ರಾದ್ದದಲ್ಲಿ ಬರತಕ್ಕಂತಹ ವಸುದೇವತೆಗಳು ಪುರೂರವ, ಆರ್ದ್ರವ ಅನ್ನತಕ್ಕಂತಹ ವಸುದೇವತೆಗಳು. ಅದೇ ರೀತಿ ಮಾಸಿಕಗಳನ್ನು ಮಾಡ್ತಾರೆ. ಮರಣ ಆಗಿ 12ನೇ ದಿನ ಆದರೆ ತಿರುಗಿ 16 ಮಾಸಿಕಗಳನ್ನು ಮಾಡ್ತಾರೆ. 12 ಮಾಸಿಕಗಳು, 4 ಉಪಮಾಸಿಕಗಳು. 15ನೇ ದಿನ ಊನಮಾಸಿಕ, 1.5 ತಿಂಗಳಿಗೆ ತ್ರೈಪಾಕ್ಷಿಕ, 5.5 ತಿಂಗಳಿಗೆ ಊನ ಷಣ್ಮಾಸಿಕ, 11.5 ತಿಂಗಳಿಗೆ ಊನಾಬ್ಜಿಕ, ಹೀಗೆ 4 ಶ್ರಾದ್ದಗಳು ಹೆಚ್ಚಾಗ್ತದೆ. ಈ 16 ಮಾಸಿಕಗಳನ್ನು ಮಾಡುವಾಗ ಅಲ್ಲಿ ಕ್ರತು, ದಕ್ಷ ಅನ್ನತಕ್ಕಂತಹ ವಸುದೇವತೆಗಳು ಬರ್ತಾರೆ. ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ದಿನ ಪಕ್ಷಮಾಸ ಅಂತ ಮಾಡ್ತಾರೆ. ಆ ಪಕ್ಷಮಾಸದಲ್ಲಿ ಪಿತೃಕಾರ್ಯ ಮಾಡುವಾಗ ಧುರಿ, ಲೋಚನ ಅನ್ನತಕ್ಕಂತಹ ವಸುದೇವತೆಗಳು ಬರ್ತಾರೆ. ಹೀಗೆ 8 ದೇವತೆಗಳು ವಸುದೇವತೆಗಳು ಇವರು. ಮತ್ತು ದ್ರೋಣ, ಪ್ರಾಣ, ಧ್ರುವ, ಅರ್ಕ, ಅಗ್ನಿ, ದ್ರೋಣ, ವಸು, ವಿಭಾವಸು ಅನ್ನತಕ್ಕಂತಹ 8 ಮಂದಿ ವಸುದೇವತೆಗಳು. ಈ ವಸುದೇವತೆಗಳು ಪಿತೃಗಳ ಅಂತರ್ಯಾಮಿಯಾಗಿರತಕ್ಕಂತಹ ರೂಪಗಳು. ಇನ್ನು ಪಿತಾಮಹರಲ್ಲಿ ಇರತಕ್ಕಂತಹ ಗಣದೇವತೆಗಳು ಯಾರಂದರೆ ರುದ್ರಗಣ. ಅದೊಂದು ಗುಂಪು ರುದ್ರಗಣ. ಆ ರುದ್ರಗಣದಲ್ಲಿ 11 ಜನ ಇದ್ದಾರೆ.
ರುದ್ರಗಣದಲ್ಲಿ 11 ದೇವತೆಗಳಿದ್ದಾರೆ. ರೈವತ, ಓಜ, ಭವ, ಭೀಮ, ವಾಮದೇವ, ಉಗ್ರ, ವೃಷಾಕಪಿ, ಅಜೈಕಪಾದ, ಅಹಿರ್ಬುದ್ಧಿ, ವಿರೂಪಾಕ್ಷ, ಮಹಾದೇವ ಅನ್ನತಕ್ಕಂತಹ 11 ದೇವತೆಗಳು ಈ ಆದಿತ್ಯಗಣ ಅಂತ ಕರೀತಾರೆ ಇದನ್ನು. ಈ ಆದಿತ್ಯಗಣದಲ್ಲಿ ಇರತಕ್ಕಂಥವರು ವಸು ರುದ್ರಗಣ, 11 ದೇವತೆಗಳು ರುದ್ರಗಣದಲ್ಲಿ ಸೇರತಕ್ಕಂಥವರು. ಇನ್ನು ಪ್ರಪಿತಾಮಹನಲ್ಲಿ ಆದಿತ್ಯಗಣ ಅಂತರ್ಯಾಮಿಯಾಗಿರ್ತಕ್ಕಂಥದ್ದು ನಿಯಾಮಕವಾದ ರೂಪ ಗಣ, ಅದು ಆದಿತ್ಯ ಗಣ ಅಂಥೇಳಿ. ಪ್ರಪಿತಾಮಹರಲ್ಲಿ 12 ಜನರ ಗುಂಪದು. ವಸುದೇವತೆಗಳು 8, ರುದ್ರದೇವತೆಗಳು ಸಂಖ್ಯೆ 11. ಅದೇ ರೀತಿ ಆದಿತ್ಯರ ಗಣ ಅದು 12 ಜನ. ವಿವಸ್ವಾನ್, ಅರ್ಯಮ, ಪೂಷಾ, ತ್ವಷ್ಟ, ಸವಿತಾ, ಭಗಃ, ಧಾತ, ವಿಧಾತ, ವರುಣ, ಮಿತ್ರ, ಯಮ, ಸೋಮ ಅನ್ನತಕ್ಕಂತಹ ರೂಪಗಳು. ಸಾಮಾನ್ಯವಾಗಿ ಆದಿತ್ಯರಲ್ಲಿ ಇಂದ್ರ, ಉರುಕ್ರಮ ಅನ್ನತಕ್ಕಂಥವರು ಆದಿತ್ಯ ಮಕ್ಕಳಲ್ಲಿ 12 ಜನರಲ್ಲಿ. ಆದರೆ ಇದು ಪಿತೃಗಣ ಆದ್ದರಿಂದಾಗಿ ಆದಿತ್ಯಗಣದಲ್ಲಿ ಸೇರತಕ್ಕಂಥವರು ಯಮ, ಸೋಮ ಅನ್ನತಕ್ಕಂತಹ ದೇವತೆಗಳು. ಯಾಕಂದರೆ ಅವರ ಅಹಂಕಾರತ್ರಯದಲ್ಲಿ ಅಂತ ಹೇಳ್ತಾರೆ ಮುಂದೆ. ಅವರಿಗೆ ಅಹಂಕಾರ ಏನಾದರೂ ಉರುಕ್ರಮ ಅನ್ನತಕ್ಕಂಥ ಸಾಕ್ಷಾತ್ ಭಗವಂತನ ವಾಮನ ರೂಪ, ಉಪೇಂದ್ರ ರೂಪ. ಹಾಗಾಗಿ ಅವನಿಗೆ ಅಂತರ್ಗತ ರೂಪವನ್ನು ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ಪಿತೃಗಣದಲ್ಲಿ ಹೇಳುವಾಗ ಆದಿತ್ಯಗಣದಲ್ಲಿ ಕಡೆಯ ಇಂದ್ರ ಉರುಕ್ರಮರ ಬದಲು ಯಮಸೋಮರನ್ನು ಗ್ರಹಣೆ ಮಾಡ್ತಾರೆ ಶಾಸ್ತ್ರಕಾರರು. ಹೀಗೆ ಪಿತೃ ಪಿತಾಮಹ ಪ್ರಪಿತಾಮಹ ಅವರಲ್ಲಿ ಅಂತರ್ಗತವಾಗಿರತಕ್ಕಂತಹ ವಸು, ರುದ್ರ, ಆದಿತ್ಯಗಣ ಇದು ಯಾರ್ಯಾರು ಅನ್ನುವುದನ್ನು ನಾವು ತಿಳಿದಿದ್ದೇವೆ. ಹೀಗೆ ಅಂತರ್ಗತವಾದ ಭಾರತೀ ರಮಣ ಮುಖ್ಯಪ್ರಾಣ, ಆ ಮುಖ್ಯಪ್ರಾಣನ ಅಂತರ್ಯಾಮಿಯಾಗಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ತಾನು ಆರಾಧನೆಯನ್ನು ಸ್ವೀಕಾರ ಮಾಡ್ತಾನೆ. ವಸುದೇವತೆಗಳು 2, ಈ ಪಿತೃಪಿತಾಮಹ ಪ್ರಪಿತಾಮಹರಲ್ಲಿ ಇರತಕ್ಕಂತಹ ಈ ದೇವತೆಗಳು, ಇವರಲ್ಲಿ ಭಗವಂತ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ 5 ರೂಪದಿಂದ ಇದ್ದು ಶ್ರಾದ್ದದಲ್ಲಿ ತಾನೇ ಪೂಜೆಗೊಳ್ತಾನೆ. ಈ ಸಮಗ್ರ 5 ವ್ಯೂಹ ರೂಪದಿಂದ ಅಭಿನ್ನವಾಗಿರತಕ್ಕಂಥದ್ದು ಜನಾರ್ದನ ರೂಪ. ಆ ಜನಾರ್ದನ ಈ ಶ್ರಾದ್ದದ ದೇವತೆ. ಕಾರಣ ಜನಾರ್ದನ ಸಮಾರಾಧನೆ ಅಂತಲೇ ಅದು ಕರೆಸಿಕೊಳ್ಳಲ್ಪಡತಕ್ಕಂಥದ್ದಾಗ್ತದೆ. ಹೀಗೆ ಭಗವಂತನ ಸಮಾರಾಧನೆಯನ್ನು ಶ್ರಾದ್ದ ಮಾಡುವ ಕರ್ತ ಇದು ಜನಾರ್ದನ ಸಮಾರಾಧನೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವರ ಸಮಾರಾಧನೆ ಇದು. ಭಗವಂತ ಈ 5 ರೂಪದಿಂದ ಪಿತೃಗಳಲ್ಲಿದ್ದು ಈ ಸಮಾರಾಧನೆ, ಈ ಪೂಜೆಯನ್ನು ಸ್ವೀಕಾರ ಮಾಡುತ್ತಾ ಇದ್ದಾನೆ, ಅವನು ಪ್ರೀತನಾಗಲಿ ಅನ್ನುವ ಅನುಸಂಧಾನದಿಂದ ಮಾಡಬೇಕಾಗಿರತಕ್ಕಂಥದ್ದು ಶ್ರಾದ್ದವನ್ನು. ಹಾಗೆಯೇ ಶ್ರಾದ್ದದಲ್ಲಿ ಹಿಂದೆ ಹೇಳಿದಂತೆ ಕರ್ತ, ಭೋಕ್ತ, ಭೋಜನ ಪದಾರ್ಥ, ಜೊತೆಯಲ್ಲಿ ಶ್ರಾದ್ದ ಮಾಡುವ ಕಾಲ, ಶ್ರಾದ್ದ ಮಾಡುವ ದೇಶ, ಶ್ರಾದ್ದ ಮಾಡುವ ಕರ್ಮ, ಶ್ರಾದ್ದ ಮಾಡುವ ಕ್ರಿಯೆ, ಇದೆಲ್ಲವೂ ಕೂಡ ಭಗವಂತನಿಂದ ವ್ಯಾಪ್ತವಾದದ್ದು. ಅದು ಹೇಗೆ ಭಗವಂತ ಯಾವ್ಯಾವ ರೂಪದಿಂದ ಇವುಗಳಲ್ಲಿ ವ್ಯಾಪ್ತನಾಗಿ ಈ ಕ್ರಿಯೆಯನ್ನು ನಡೆಸುತ್ತಾ ಇದ್ದಾನೆ ಅಂದರೆ ಚಿಂತನೆಗೆ ಕೊಡ್ತಾರೆ. ಪ್ರದ್ಯುಮ್ನ ಕೃತಿರಮಣ, ಪ್ರದ್ಯುಮ್ನನ ಹೆಂಡತಿ ಕೃತಿ, ಆ ಕೃತಿರಮಣ ಪ್ರದ್ಯುಮ್ನ 5 ವ್ಯೂಹರೂಪಕ್ಕೆ 5 ಲಕ್ಷ್ಮೀ ರೂಪಗಳುಂಟು. ಜಯ, ಮಾಯಾ, ಕೃತಿ, ಹೀಗೆಲ್ಲ ಭಗವಂತನಿಂದ ಅದೇ ರೀತಿ ವ್ಯೂಹರೂಪ ಲಕ್ಷ್ಮೀದೇವಿಯು ಕೂಡ ಉಂಟು. ಅದನ್ನು ಅಲ್ಲಲ್ಲಿ ಹೇಳ್ತಾರೆ, ಅಲ್ಲಲ್ಲಿ ನೋಡಿಕೊಂಡು ಹೋಗೋಣ. ಕೃತಿರಮಣ ಪ್ರದ್ಯುಮ್ನ, ಈ ಕೃತಿಪತಿಯಾಗಿರತಕ್ಕಂತಹ ಪ್ರದ್ಯುಮ್ನ ವಸುದೇವತೆಗಳು 8 ಜನ ಏನಿದ್ದಾರೆ ಅವರ ಅಹಂಕಾರತ್ರಯದೊಳು 3 ಅಹಂಕಾರಗಳಲ್ಲಿ ತಾನು ಇರುವುದಲ್ಲದೆ ಊಟ ಮಾಡುವ ಭೋಜ್ಯ ಪದಾರ್ಥದಲ್ಲಿಯೂ ತಾನಿದ್ದಾನೆ ಅಂತಾರೆ. ಪಿತೃ ಅಂತರ್ಯಾಮಿಯಾದ ವಸುದೇವತೆಗಳು ಅವರ ಅಹಂಕಾರತ್ರಯದಲ್ಲಿ 3 ಅಹಂಕಾರತ್ರಯ ಏನು ಅಂದರೆ ನಾಳಿನ ದಿನ ಅದನ್ನು ಚಿಂತನೆ ಮಾಡೋಣ. ಅಹಂಕಾರತ್ರಯದಲ್ಲಿ 3 3ರಂತೆ 8 3 24 ರೂಪಗಳಿಂದ ಅಲ್ಲಿ ಇದ್ದಾನೆ. ಜೊತೆಯಲ್ಲಿ ಭೋಜನಕ್ಕಾಗಿ ಮಾಡಿದ ಅಡಿಗೆ, ಆ ಭೋಜ್ಯ ಪದಾರ್ಥ, ಅದರಲ್ಲಿ ಭಗವಂತನು ಪ್ರದ್ಯುಮ್ನ ಇದ್ದು ಭೋಜ್ಯ ಅಂತ ಅನ್ನಿಸ್ತಾನೆ. ಪಿತೃವಿನಲ್ಲಿದ್ದು ಭೋಜನ ಮಾಡುವ 24 ರೂಪಗಳು, ಊಟಕ್ಕಾಗಿ ಮಾಡಿದ ಅಡಿಗೆ ಪದಾರ್ಥದಲ್ಲಿ ಭೋಜ್ಯ ಪದಾರ್ಥದಲ್ಲಿ ಕೂಡ ಪ್ರದ್ಯುಮ್ನ ತಾನಿದ್ದು ಭೋಜ್ಯ ಅಂತ ಅನ್ನಿಸ್ತಾನೆ ಅನ್ನುವ ಕಲ್ಪನೆಯನ್ನು ಕೊಡ್ತಾರೆ. ಅದೇ ರೀತಿ ಸಂಕರ್ಷಣ, ವಾಸುದೇವ, ನಾರಾಯಣ, ಅನಿರುದ್ಧ ಇವರೆಲ್ಲ ಎಲ್ಲೆಲ್ಲಿ ಇದ್ದು ಯಾವ ರೀತಿ ಪೂಜೆಗೊಳ್ತಾರೆ ಅನ್ನುವುದನ್ನು ಚಿಂತನೆ, ವಿಸ್ತಾರವಾದ ಚಿಂತನೆಯನ್ನು ಕೊಡ್ತಾರೆ. ನಾಳಿನ ದಿನ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣ ಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.